R S S ಪಥಸಂಚಲನವನ್ನ ಹೇಗಾದರೂ ಮಾಡಿ ನಿರ್ಬಂಧ ಮಾಡಬೇಕು ಅಂತ ಮುಂದಾಗಿದ್ದಂಥ ಸರ್ಕಾರಕ್ಕೆ ಹಿನ್ನಡೆಯಾಗಿದೆ. ಇಲ್ಲಿ ರಾಜ್ಯ ಸರ್ಕಾರಕ್ಕೆ ಹೈಕೋರ್ಟ್ನ ಧಾರವಾಡ ಪೀಠದಲ್ಲಿ ಹಿನ್ನಡೆಯಾಗಿರೋದು. ಆದೇಶಕ್ಕೆ ಹೈಕೋರ್ಟ್ ಇದೀಗ ಏನು ಆದೇಶ ಕೊಟ್ಟಿದೆಯಲ್ಲ, ಹೀಗಾಗಿ ಆರ್ ಎಸ್ ಎಸ್ ಅಲ್ಲಿ ಒಂದು ರೀತಿ ಸಂತೋಷ ಇದೀಗ ಉಂಟಾಗಿರುತ್ತೆ. ಈ ಕಡೆ ಸರ್ಕಾರಕ್ಕೆ ಇದು ಹಿನ್ನಡೆ ಆಗ್ತಾ ಇದೆ. ಇಲ್ಲಿ ಧಾರವಾಡ ಪೀಠ ಈ ಥರ ನೀವು ಎಲ್ಲ ಅವ್ರ ಪಥಸಂಚಲನ ಮಾಡಬಾರ್ದು, ಸರ್ಕಾರಿ ಜಾಗ ಬಳಸಬಾರ್ದು, ಶಾಲೆಗಳ ಆವರಣ ಬಳಸ್ಕೊಳ್ಬಾರ್ದು ಎಲ್ಲ ಹೇಳ್ತಾ ಇದ್ದೀರಲ್ಲ, ಈ ಥರ ಎಲ್ಲ ಮಾಡಕ್ಕೆ ಬರಲ್ಲ ನೀವು ಅಂತ ಹೇಳಿ ಮಧ್ಯಂತರ ತಡೆಯನ್ನು ಕೊಟ್ಟಿರೋದು. ನ್ಯಾಯಮೂರ್ತಿ ಎಂ ನಾಗಪ್ರಸನ್ನ ಅವರ ಪೀಠದ ಕಡೆಯಿಂದ ಮಧ್ಯಂತರ ತಡೆ ಬಂದಿರೋದು. ನವೆಂಬರ್ ಹದಿನೇಳಕ್ಕೆ ವಿಚಾರಣೆಯನ್ನು ನ್ಯಾಯಮೂರ್ತಿಗಳು ಮುಂದೂಡಿದ್ದಾರೆ. ಸರ್ಕಾರ, ಗೃಹ ಇಲಾಖೆ, ಹುಬ್ಬಳ್ಳಿ ಕಮಿಷನರ್ಗೆ ನೋಟಿಸನ್ನು ರವಾನಿಸಿದ್ದಾರೆ ಅವರು. ಸಂವಿಧಾನದ ಹಕ್ಕನ್ನು ಸರ್ಕಾರಿ ಆದೇಶ ಕಿತ್ತುಕೊಳ್ಳಲಾಗದು, ಮಧ್ಯಂತರ ಆದೇಶದ ಮೇರೆಗೆ ಹೈಕೋರ್ಟ್ ಪೀಠದ ಅಭಿಪ್ರಾಯ ಇದು. ಅನುಮತಿ ಇಲ್ಲದೆ ಹತ್ತು ಜನ ಸೇರಿದರೆ ಅಪರಾಧ ಅಂತೇಳಿ ಆದೇಶವನ್ನು ಕೂಡ ಮಾಡಲಾಗಿದೆ. ರಸ್ತೆ, ಪಾರ್ಕ್, ಮೈದಾನ, ಕೆರೆ ಪ್ರವೇಶ ನಿರ್ಬಂಧಕ್ಕೆ ಇದೀಗ ಹೇಳಲಾಗಿದೆ. ಪೊಲೀಸ್ ಕಾಯ್ದೆಯಲ್ಲಿರುವಂತಹ ಅಧಿಕಾರ ಸರ್ಕಾರದ ಆದೇಶದಲ್ಲಿಯೂ ಕೂಡ ಇದೆ. Article nineteen sub clause one sub clause A B ಈ ಹಕ್ಕನ್ನು ಸರ್ಕಾರ ಕಿತ್ಕೊಂಡ್ಬಿಟ್ಟಿದೆ ಅಂತೇಳಿ ಕೋರ್ಟ್ ಒಂದು ಕಡೆ ಹೇಳಿದೆ. ಹೈಕೋರ್ಟ್ಗೆ ಅರ್ಜಿಯನ್ನು ಹಾಕೊಂಡಿದ್ದಾರೆ. ಇದಾದ ಮೇಲೆ ಸರ್ಕಾರಿ ಆವರಣದಲ್ಲಿ ಕಾರ್ಯಕ್ರಮಕ್ಕೆ ಅನುಮತಿ ಕಡ್ಡಾಯ ಪ್ರಶ್ನಿಸಿ ಅರ್ಜಿಯನ್ನು ಹಾಕಲಾಗಿದೆ. ಇಲ್ಲಿ ಖಾಸಗಿ ಸಂಘಟನೆಗಳು ಅನುಮತಿಯನ್ನು ಪಡ್ಕೊಳ್ಬೇಕು ಅಂತ ಆದೇಶ ಇದೆ. ಇಲ್ಲಿ ಇನ್ನು ಅರ್ಜಿ ಈ ರೀತಿ ಅರ್ಜಿಯನ್ನು ಹಾಕೊಂಡಿದ್ದಾರೆ. ಸರ್ಕಾರಿ ಆದೇಶದ ಮೂಲಕವಾಗಿ ಆರ್ ಎಸ್ ಎಸ್ ಚಟುವಟಿಕೆ ಹತ್ತಿಕ್ಕಬೇಕು ಅಂತ ಹೇಳಿ ಹೊರಟಿತ್ತು ಸರ್ಕಾರ. ಸರ್ಕಾರದ ಆದೇಶ ಪ್ರಶ್ನೆ ಮಾಡಿಕೊಂಡು ಪುನಶ್ಚೇತನ ಸೇವಾ ಸಂಸ್ಥೆ ಕಡೆಯಿಂದ ಅರ್ಜಿ ಬಂದಿತ್ತು. ರಾಜ್ಯ ಸರ್ಕಾರ ಪೊಲೀಸ್ ಇಲಾಖೆಯನ್ನು ಪ್ರತಿವಾದಿಯನ್ನಾಗಿ ಮಾಡಿ ಅರ್ಜಿಯನ್ನು ಹಾಕಲಾಗಿತ್ತು. ಇವತ್ತು ಅರ್ಜಿ ವಿಚಾರಣೆ ನಡೆಸಿ ಮಧ್ಯಂತರ ತಡೆ ಕೊಟ್ಟಿರುವುದು ಹೈಕೋರ್ಟ್.